ನಮಸ್ಕಾರ, ನಾನು ಮಂಜುನಾಥ್ ಕಾಮತ್. ನಾನೀಗ ಕೊಡ್ಲಾಡಿಯ ಒಂದು ಶಾಲೆ, 98 ವರ್ಷ ತುಂಬಿರುವ ಶಾಲೆ, ಇನ್ನೆರಡು ವರ್ಷ ಹೋದರೆ ಶತಮಾನವನ್ನು ಕಾಣಲಿಕ್ಕಿರುವಂತಹ ಶಾಲೆಯ ಮುಂದೆ ಇದ್ದೇನೆ. ಇಲ್ಲಿಯ ಮುಖ್ಯೋಪಾಧ್ಯಾಯರು ಸಂತೋಷ್ ಕುಮಾರ್ ಶೆಟ್ಟರು. ನಮಸ್ಕಾರ ಸರ್.
ಸುಮಾರು 98 ವರ್ಷಗಳ ಕಾಲ ಈ ಶಾಲೆ ಈಗ ಶೈಕ್ಷಣಿಕ ಸೇವೆಯಲ್ಲಿದೆ. ಒಂದು 5 ವರ್ಷಗಳ ಹಿಂದೆ ಈ ಶಾಲೆಯನ್ನು ಬಾಂಡೆ ಎಜುಕೇಷನ್ ಟ್ರಸ್ಟ್ನ ಗುರುಕುಲ ವಿದ್ಯಾಸಂಸ್ಥೆಯವರು ದತ್ತು ಸ್ವೀಕರಿಸಿದರು. ಅನಂತರ ಅವರು ಇಷ್ಟು ಜನ ಟೀಚರ್ಸನ್ನು ಅಪಾಯಿಂಟ್ಮೆಂಟ್ ಮಾಡಿ ಹಂತ ಹಂತವಾಗಿ ಶಾಲೆಯನ್ನು ಅಭಿವೃದ್ಧಿ ಪಥದತ್ತ ತಗೊಂಡು ಬರ್ತಾ ಬಂದರು. ಸುಮಾರು ಅವರೇ ಹಾಕಿದ ಪ್ರಕಾರ, ನಾವು ತಿಳಿದ ಪ್ರಕಾರ ಒಂದು 50 ಲಕ್ಷಕ್ಕೂ ಮಿಕ್ಕಿ ಇಲ್ಲಿ ವಿನಿಯೋಗಿಸಿದ್ದಾರೆ. ಬಹಳ ಚಂದದ ಎರಡು ರೂಮನ್ನು ಕಟ್ಟಿಕೊಟ್ಟಿದ್ದಾರೆ, ಒಂದು ಹಾಲ್ ಕಟ್ಟಿಕೊಟ್ಟಿದ್ದಾರೆ, ಶೌಚಾಲಯ, ದಾನಿಗಳ ಸಹಕಾರ, ಹಳೆ ವಿದ್ಯಾರ್ಥಿಗಳ ಸಹಕಾರದಿಂದ ಬಹುಶಃ ಇದು ಬಹಳ ಒಂದು ಒಳ್ಳೆಯ ಮಟ್ಟಕ್ಕೆ ಹೋಗ್ತಾ ಇದೆ. ದಿನೇ ದಿನೇ ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಸರ್ಕಾರದಿಂದ ನಿಜವಾಗಿ ನಮಗೆ ಬಿಲ್ಡಿಂಗ್ ಬೇಕಾಗಿತ್ತು. ಇನ್ನೂ ಕೂಡ ಬಿಲ್ಡಿಂಗಿನ ನಿರೀಕ್ಷೆಯಲ್ಲಿ ನಾವಿದ್ದೇವೆ. ವಿದ್ಯಾರ್ಥಿಗಳ ಸಂಖ್ಯೆಗೆ ಸರಿಯಾಗಿ ಬಿಲ್ಡಿಂಗ್ ಇಲ್ಲ ಇಲ್ಲಿ. ಒಂದು ಕಾಲದಲ್ಲಿ ಶೂನ್ಯ ಶಿಕ್ಷಕರಿದ್ದಂಥ ಶಾಲೆ ಇದು. ಈಗ ಆರು ಜನ ಕಾಯಂ ಶಿಕ್ಷಕರಿದ್ದೇವೆ, ಒಬ್ಬರು ಅತಿಥಿ ಶಿಕ್ಷಕರಿದ್ದಾರೆ, ನಾಲ್ಕು ಜನ ಬಾಂಡೆ ಎಜುಕೇಷನ್ ಟ್ರಸ್ಟಿಂದ ನಿಯೋಜಿಸಲ್ಪಟ್ಟಂಥ ಶಿಕ್ಷಕಿಯರಿದ್ದಾರೆ. ಭಾಳ ಒಳ್ಳೆಯ ಗುಣಮಟ್ಟದ ಶಿಕ್ಷಣವನ್ನು ನಾವಿಲ್ಲಿ ನೀಡ್ತಾ ಇದ್ದೇವೆ ಅಂತ ಹೇಳಲಿಕ್ಕೆ ನಮ್ಗೆ ತುಂಬ ಸಂತೋಷ ಆಗ್ತಾ ಇದೆ. ಸುಮಾರು 8-10 ಕಿಲೋಮೀಟರ್ ದೂರದಿಂದ ವಿದ್ಯಾರ್ಥಿಗಳು ಅವರದ್ದೇ ಸ್ವಂತ ಖರ್ಚಿನಲ್ಲಿ ಬಂದು ಇಲ್ಲಿ ವಿದ್ಯಾಭ್ಯಾಸ ಮಾಡಿ ಹೋಗ್ತಾ ಇದ್ದಾರೆ. ನಮ್ಗೆ ತುಂಬ ಸಂತೋಷ.
ಒಂದು 8-10 ಕಿಲೋಮೀಟರ್
10 ಕಿಲೋಮೀಟರ್ ವ್ಯಾಪ್ತಿ, ಹೌದು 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 ಬರ್ತಾ ಇದ್ದಾರೆ.
ಇಲ್ಲಿ ಸುತ್ತಮುತ್ತಲಿನ ಊರೆಲ್ಲ ಯಾವ್ದು ಸರ್ ಇದಕ್ಕೆ?
ಇಲ್ಲಿಗ ಇದು ಕೊಡ್ಲಾಡಿ, ಆಚೆ ಹೋದರೆ ಬಾಂಡ್ಯ, ಈಚೆ ಆಜ್ರಿ, ಆಚೆ ಕೆಳಬಾಂಡ್ಯ, ಅದಕ್ಕಿಂತ ಆಚೆ ಕರ್ಕುಂಜೆ, ಕೂಡ್ಗಿ, ಹೀಗೆ ಸುತ್ತಮುತ್ತಲು ಸುಮಾರು ಹಳ್ಳಿಗಳಿವೆ. ನಿಜ ತುಂಬ ಗ್ರಾಮೀಣ ಪ್ರದೇಶ ಇಲ್ಲಿ.
ಸರ್, ಒಂದು ಈಗ ಅದೇ ಎಷ್ಟೋ ಶಾಲೆಗಳು ಮುಚ್ಚುವಂತ ಸ್ಥಿತಿಯಲ್ಲಿವೆ. ಸೊ ಅವುಗಳನ್ನೆಲ್ಲ ಈ ರೀತಿ ದತ್ತು, ಅಂದ್ರೆ ದತ್ತು ತಗೊಳ್ಳೋದು ಅಂತ ಕೇಳಿದ್ವಿ, ಆದ್ರೆ ಇಷ್ಟು ದೊಡ್ಡ ಮಟ್ಟದಲ್ಲಿ, ಅದು ಕೂಡ ನಾಲ್ಕು ನಾಲ್ಕು ಟೀಚರ್ಸ್ಗಳನ್ನು ಕೊಡೋದು, ಬಿಲ್ಡಿಂಗ್ ಕಟ್ಟಿಕೊಡೋದು.
ಖಂಡಿತ ಖಂಡಿತ. ನಾವು ದತ್ತು ಸುಮ್ಮನೆ ನಾಮಕೆ ವಾಸ್ತೆ ಮಾತ್ರ ಅಲ್ಲ, ಪ್ರತಿ ದಿವಸ ಅಥವಾ ವಾರಕ್ಕೊಂದ್ಸತಿ ಬಂದು ಈ ಶಾಲೆಗೆ ಏನು ಬೇಕು ಅಂತೇಳಿ ಕೇಳಿ ವಿಚಾರಿಸಿ, ಇಲ್ಲಿ ಪಾಠ ಪ್ರವಚನದ ಬಗ್ಗೆ ಅವರು ಒಂದು ಕಣ್ಣಿಟ್ಟಿರ್ತಾರೆ. ಖಂಡಿತವಾಗಿ ಅಂದ್ರೆ ಅವ್ರ ಸ್ವಂತ ಶಾಲೆ, ಅವ್ರ ದೊಡ್ಡ ಶಾಲೆ ಇದೆ ಗುರುಕುಲ ವಿದ್ಯಾಸಂಸ್ಥೆ ಅಂತೇಳಿ. ಬಹುಶಃ ಅದರ ರೀತಿಯೇ ಇದನ್ನು ಕೂಡ ಬಹಳ ಜೋಪಾನದಿಂದ, ಜತನದಿಂದ ಟೀಚರ್ಸ್ಗಿರ್ಬೋದು, ವಿದ್ಯಾರ್ಥಿಗಳಿಗಿರ್ಬೋದು, ನಿಮ್ಗೆ ಏನು ಬೇಕು ಅಂತೇಳಿ ಕೇಳಿ ಕೊಡುವವರು ಖಂಡಿತ ಸರ್ಕಾರಿ ಶಾಲೆಗಿಲ್ಲ. ಅದನ್ನು ಮಾಡ್ತಾ ಇದ್ದಾರೆ. ಹೌದು.
ನಿಜಕ್ಕೆ ಒಂದು ಶಾಲೆ, ಒಂದು ಖಾಸಗಿ ಶಾಲೆಯನ್ನ ಕಟ್ಟಿರುವವರು ಒಂದು ಸರ್ಕಾರಿ ಶಾಲೆಗೆ ಈ ರೀತಿ ಪ್ರೋತ್ಸಾಹ ನೀಡೋದು ನಿಜಕ್ಕೂ ಕೂಡ ಅಪರೂಪ.
ಖಂಡಿತ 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 ಖಂಡಿತ. ತುಂಬ ಖುಷಿ ಅನಿಸ್ತದೆ. ಯಾಕಂತ ಹೇಳಿದ್ರೆ ಸುಮ್ಮನೆ ಒಂದಷ್ಟು ಅಮೌಂಟನ್ನು ಕೊಟ್ಟು ನಿಮ್ಮಷ್ಟಕ್ಕೆ ನೀವು ಮಾಡಿ ಅಂತೇಳಿ ಹೇಳೋರಿದ್ದಾರೆ. ಆದರೆ ಪ್ರತಿ ವಾರವೂ ಬಂದು ಶೈಕ್ಷಣಿಕ ವ್ಯವಸ್ಥೆಯನ್ನು ಕೂಡ ವೀಕ್ಷಿಸುವವರು ತುಂಬ ಕಡಿಮೆ. ಅಪರೂಪದಲ್ಲಿ ಅಪರೂಪದವರು ಸುಭಾಷ್ ಚಂದ್ರ ಶೆಟ್ಟಿ ದಂಪತಿಗಳು. ಹಾಗೆ ಅವರ ಅಣ್ಣ ಸುಬ್ಬಣ್ಣ ಶೆಟ್ಟಿ ಅವರು ಪ್ರತಿ ವರ್ಷ ಮಕ್ಕಳಿಗೆ, ಎಲ್ಲ ಮಕ್ಕಳಿಗೆ ನೋಟ್ಸ್ ಕೊಡ್ತಾರೆ. ಹಾಗೆ ಅವ್ರ ಅಣ್ಣ ಮತ್ತೊಬ್ಬರು ಸುಧಾಕರ್ ಶೆಟ್ಟಿ ಅಂತ ಹೇಳಿದ್ದಾರೆ. ಅವರು ಕೂಡ ಈ ಶಾಲೆ ಹಳೆ, ಅವರೆಲ್ಲರೂ ಹಳೆ ವಿದ್ಯಾರ್ಥಿಗಳೇ. ಹಾಗೆ ಹಳೆ ವಿದ್ಯಾರ್ಥಿಗಳು ಅನೇಕರು ಬಂದು ಶಾಲೆಗೆ ಬೇಕಾಗುವಂಥ ವ್ಯವಸ್ಥೆಗಳನ್ನು ಮಾಡಿಕೊಟ್ಟು ಹೋಗ್ತಾರೆ. ತುಂಬ ಖುಷಿ ಅನಿಸ್ತದೆ. ಇಲ್ಲಿ ಕೆಲಸ ಮಾಡಲಿಕ್ಕೆ ನಾವು ಆರು ಜನ ಕಾಯಂ ಶಿಕ್ಷಕರಿದ್ದಾಗ್ಯೂ ಕೂಡ ನಾಲ್ಕೈದು ಜನರನ್ನು ಅವರೇ ಅಪಾಯಿಂಟ್ಮೆಂಟ್ ಮಾಡಿ ನಮಗೆ ಸೊ ಈ ಶೈಕ್ಷಣಿಕ ಇನ್ನೆಷ್ಟು ಜನ ಟೀಚರ್ಸ್ ಬೇಕು, ಇನ್ನೂ ಇಂಗ್ಲೀಷ್ ಪ್ರಬಲ ಆಗಬೇಕು, ಮತ್ತಷ್ಟು ವಿದ್ಯಾರ್ಥಿಗಳಾಗಬೇಕು ಅನ್ನುವಂಥ ಒಂದು ದೊಡ್ಡ ಮಹತ್ವಾಕಾಂಕ್ಷೆಯಲ್ಲಿ ಅವರಿದ್ದಾರೆ. ಹೌದು, ಖುಷಿ.
ನಿಜಕ್ಕೆ ಇದೊಂದು ಮಾದರಿ ಒಂದು ಅಭಿವೃದ್ಧಿ.
ಹೌದು, ಖಂಡಿತ.
ಸರ್, ಇದು ಸಂದೀಪ್ ಕೊಡ್ಲಾಡಿಯವರು ಕೂಡ ಕಲ್ತ ಶಾಲೆ. 1ರಿಂದ 5ನೇ ತರಗತಿವರೆಗೆ ಇಲ್ಲೇ ಕಲ್ತಿರೋದಲ್ವಾ ಸರ್? ಇಲ್ಲೇ ನೆನಪು, ಒಂದು ನೆನಪನ್ನ ಒಂದು ಹೇಳ್ಕೊಂಡು.
ನೆನಪಂತ ಹೇಳಿದ್ರೆ ಅವಾಗೆಲ್ಲ ಮಕ್ಕಳ ಸಂಖ್ಯೆ ತುಂಬ ಜಾಸ್ತಿ ಇತ್ತು, 100 ಚಿಲ್ಲರೆ ಇತ್ತು. ಇಷ್ಟೊಂದು ವ್ಯವಸ್ಥೆಗಳು ಇರಲಿಲ್ಲ ನಮಗೆ. ನಾವು 5ನೇ ಕ್ಲಾಸ್ ಇರುವಾಗ ಬಿಸಿ ಊಟ ಸ್ಟಾರ್ಟ್ ಆಗಿತ್ತು. ಬಟ್ ಇಷ್ಟೊಂದು ದಾನಿಗಳು ಈಗ ಸುಭಾಷ್ ಚಂದ್ರ ಶೆಟ್ಟರಾಗಲಿ, ಸುಬ್ಬಣ್ಣ ಶೆಟ್ಟರಾಗಲಿ, ಎಲ್ಲ ರೀತಿಯಿಂದ ಮಕ್ಕಳಿಗೆ ಸಂಪೂರ್ಣವಾಗಿ ಸಪೋರ್ಟ್ ಮಾಡ್ತಾಯಿದ್ರು. ನೋಟ್ಬುಕ್ಕು, ಬ್ಯಾಗು ಮತ್ತು ಎಲ್ಲ ರೀತಿಯಿಂದ ವ್ಯವಸ್ಥೆ ಮಾಡ್ತಾಯಿದ್ರು. ಆವಾಗ ನಮ್ಗೆ ಇಷ್ಟೊಂದು, ನಾವು ಓದುವಾಗ ಇಷ್ಟೊಂದು ವ್ಯವಸ್ಥೆಗಳು ಇರಲಿಲ್ಲ. ಇವಾಗ ತುಂಬ ಖುಷಿ ಆಗುತ್ತೆ. ಏನಕ್ಕಂದರೆ ಒಂದು ಪ್ರೈವೇಟು, ಒಂದು ಖಾಸಗಿ ಶಾಲೆಯಲ್ಲಿ ಇರುವಾಗ ಆ ಶಾಲೆನೇ ಇಂಪ್ರೂವ್ಮೆಂಟ್ ಹೋಗ್ತಾ ಮಾಡ್ತಾ ಬಿಟ್ಟರೆ ಗೌರ್ಮೆಂಟ್ ಶಾಲೆನ ದತ್ತು ತಗೊಂಡು ಯಾರು ಮಾಡುವರಿಲ್ಲ ಈ ಕಾಲದಲ್ಲಿ. ಅಂದರೆ ತುಂಬ ಖರ್ಚಾಗುತ್ತೆ. ಏನಕ್ಕಂದರೆ ಒಂದು ದಿನ ಕಾರ್ಯಕ್ರಮ ಅಲ್ಲ, ಪ್ರತಿದಿನವೂ ನೋಡ್ಕೊಂಡು ಹೋಗ್ಬೇಕಲ್ಲ. ಹಾಗಾಗಿ ಕಷ್ಟ, ಯಾರು ಮುಂದೆ ಬರಲ್ಲ. ಏನಕ್ಕಂದ್ರೆ ಅವ್ರದ್ದೇ ಖಾಸಗಿ ಶಾಲೆ ಇರುವಾಗ ಅದನ್ನೇ ಇಂಪ್ರೂವ್ಮೆಂಟ್ ಮಾಡ್ಕೊಂಡು ಇನ್ನೂ ಹೋಗ್ಬೋದು ಅಂತ ಯೋಚನೆ ಮಾಡ್ತಾರೆ. ಅಂಥದ್ರಲ್ಲಿ ಒಂದು ಗೌರ್ಮೆಂಟ್ ಶಾಲೆಗೆ ಒಂದು ದತ್ತು ತಗೊಂಡಿದ್ರೆ ಅಂದರೆ ಅದೊಂದು ಪುಣ್ಯದ ಕೆಲಸ ಅಂತ ಅನ್ಸುತ್ತೆ.
ಸರ್, ಹಿಂದೆ ಇರುವ ಬಿಲ್ಡಿಂಗ್ ಕೂಡ ಅದರ ಮೂಲಕನೇ.
ಹೌದು ಸರ್, ಬನ್ನಿ, ಭಾಳ ಚಂದ ಇದೆ.
ಹಾ ಹಾ
ಹೌದು. ಅವರೇ ನಿಂತು ಫೌಂಡೇಶನ್ ಇಂದ ತಲೆವರೆಗೆ ಅವರೇ ನಿಂತು ಮಾಡಿಸಿದ ಬಿಲ್ಡಿಂಗ್ ಚೆನ್ನಾಗಿದೆ, ಚೆನ್ನಾಗಿದೆ.
ಇದು ಹಳೆಯದ್ದೇ ಬಿಲ್ಡಿಂಗ್?
ಇದು ಹಳೆ, ಇದು ತುಂಬಾ ಓಲ್ಡ್, ತುಂಬಾ ಓಲ್ಡ್ ಇದು.
ಇವಾಗ ಬಿದ್ದೋಗೋ ಪರಿಸ್ಥಿತಿ ಬಂದಿದೆ.
ಹಾ ಹಾ ಹಾ
ಅಂದ್ರೆ ನಮ್ದು ಈಗ ಇದನ್ನ ಡೆಮಾಲಿಷ್ ಮಾಡಿ ಆಚೆ ನಮ್ಗೊಂದು ರೂಮ್ ಕಟ್ಸಿಕೊಡಿ ಅಂತ ಹೇಳಿ ಇಲಾಖೆ ನಮ್ಮದು ಒತ್ತಾಯ.
ಹಾ ಹಾ
ಹೌದು. ಕೊಟ್ಟು ಕೊಡು ಅಂತ ಹೇಳಿ ಹೇಳಿದ್ದಾರೆ. ಯಾವಾಗ ಬರ್ತದೆ ಗೊತ್ತಿಲ್ಲ ಸರ್ಕಾರಿ ವ್ಯವಸ್ಥೆ.
ಆದ್ರೆ 100ನೇ ವರ್ಷಕ್ಕೊಂದು ಆದ್ರೆ
ತುಂಬಾ ಸಂತೋಷ. ನಾವು we are very happy. ಯಾಕಂದ್ರೆ ಅಷ್ಟು ಮಕ್ಕಳು ಇರ್ತಾರೆ ನಮ್ಮ ಹತ್ರ. ಆ ಮಕ್ಕಳು ಸರಿ ಅದಕ್ಕೆ ಕೂತ್ಕೊಳ್ಳಿ ಕೊಠಡಿ ಇದ್ರೆ ನಾವು ಅತ್ಯಂತ ಖುಷಿ ಪಡ್ತೇವೆ.
ಇದೆಲ್ಲ ಗ್ರೌಂಡ್ ರೀಸೆಂಟ್ ಆಗಿ ಮಾಡಿದ್ದು, ಯಾವುದು ಇದ್ದಿಲ್ಲ ಇದು.
ಈಗ ಹಾ ಹಾ ಈಗ 1ರಿಂದ 7ನೇ ತರಗತಿವರೆಗೆ ಇದೆ ಅಲ್ಲ ಸರ್?
ಒಂದು ಇದ್ದಿತ್ತು, ಡೀಪ್ ಆಗಿದೆ.
LKG UKG ಇದೆ. LKG UKG ಇದೆ.
ಇಲ್ಲಿ ನೀವು ಇಂಗ್ಲಿಷ್ ಮೀಡಿಯಂ ಅನ್ನು ಇಂಗ್ಲಿಷ್
ಇಲ್ಲ ಸರ್, ಇಂಗ್ಲಿಷ್ ಮೀಡಿಯಂ ಮಾಡ್ತಾ ಇಲ್ಲ, ಶುದ್ಧ ಕನ್ನಡ ಮೀಡಿಯಮೇ. ಆದ್ರೆ ಎರಡು ಸಬ್ಜೆಕ್ಟ್, ಒಂದು ಜನರಲ್ ನಾಲೆಜ್, ಇನ್ನೊಂದು ಗ್ರಾಮರ್. 1ರಿಂದ 7ನೇ ತರಗತಿಯವರೆಗೆ ಎರಡು ಸಬ್ಜೆಕ್ಟ್ ಸ್ಪೆಷಲ್ ಸಬ್ಜೆಕ್ಟ್ ಅದು. ಅದನ್ನು ಹಾಕಿ ಅದಕ್ಕೂ ಸರಿಯಾದ ಟೀಚರ್ಸ್ ಅವರೇ ಅಪಾಯಿಂಟ್ಮೆಂಟ್ ಮಾಡಿದ್ದಾರೆ, ಅವರೇ ತರಬೇತಿ ಕೂಡ ಕೊಡ್ತಾರೆ ಅವರಿಗೆ.
ಅಂದ್ರೆ ಕನ್ನಡ ಮಾಧ್ಯಮ ಶಾಲೆಯಲ್ಲೂ ಇಂಗ್ಲಿಷ್
ಇಂಗ್ಲಿಷ್, ಇದು ಮಾಧ್ಯಮ ಕನ್ನಡ, ಆದ್ರೆ ಸ್ಟ್ರಾಂಗ್ ಇಂಗ್ಲಿಷ್ ಹಾಕಿ ಬಹಳ ಚಂದದಲ್ಲಿ ಹೋಗ್ತಾ ಇದೆ. ಹೌದು. ಇದು ಅವರೇ ಕಟ್ಟಿಸಿಕೊಡ್ತಾರೆ.
ಓ, ಕದಂಬ ಅಂತ ಹೆಸರಿಡಿದಾರಲ್ಲ.
ಡಾಕ್ಟರ್ ಮೋಹನ್ ಆಳ್ವ ಬಂದು ಉದ್ಘಾಟನೆ ಮಾಡಿದ್ದಾರೆ.
ಊರಲ್ಲೂ ಇಂಥ ದಾನಿಗಳು ಸರ್ಕಾರಿ ಶಾಲೆನ ದತ್ತು ತಗೊಂಡ್ರೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಎಲ್ಲೂ ಸರ್ಕಾರಿ ಶಾಲೆಗಳು ಮುಚ್ಚುವ ಪರಿಸ್ಥಿತಿ ಬರಲ್ಲ. ಬಟ್ ಯಾವ ಊರಲ್ಲೂ ಈ ಥರ ಮನ್ಸು ಮಾಡಲ್ಲ.
ನಿಜಕ್ಕೂ ಒಂದು ಅಪರೂಪ ಇದು. ಒಂದು ಕೇವಲ 4 ಜನ ಟೀಚರ್ಸ್ಗಳು ಅಲ್ಲದೆ ಇದು ಒಂದು ಬಿಲ್ಡಿಂಗು, ಆಮೇಲೆ ದಿನನಿತ್ಯದ ಇದನ್ನು ಕೂಡ ಕೇಳ್ತಾ ಇರುವಂಥದ್ದು.
ಕೇಳ್ತಾರೆ, ಕೇಳ್ತಾರೆ.
ಜೊತೆಗೆ ಇದು ಈಗ ಹೇಗೆ ಇದು ಒಂದು ಕಟ್ಟಡ ಆಗಿದೆ, ಅದೇ ರೀತಿ ಸರ್ಕಾರದ ವತಿಯಿಂದ ಕೂಡ ಈ ಹಳೆಯ ಕಟ್ಟಡದ ಪರ್ಯಾಯವಾಗಿ ಒಂದು ಕಟ್ಟಡ ಆಗಬೇಕು ಅಂತ ಒಂದು ಆಸೆ, ನಿರೀಕ್ಷೆ. ಸೊ ಅದು ಆದಷ್ಟು ಬೇಗ ಈಡೇರಲಿ. ಅದು ಕೂಡ 100ನೇ ವರ್ಷ, ಇನ್ನೊಂದು 2 ವರ್ಷದಲ್ಲಿ 100 ವರ್ಷ ಆಗುತ್ತೆ. ಸೊ ಅದಕ್ಕಿಂತ ಮುಂಚೆಯೇ ಸರ್ಕಾರ ಮನಸ್ಸು ಮಾಡಿ ಇಲ್ಲಿ ಒಂದು ಶಾಲೆ, ಅದು ಕೂಡ 100-180 ಮಕ್ಕಳು ಇರುವಂಥ ಶಾಲೆ. ಹೌದು, ಒಂದು ನಾವು ಏನು ಕಡಿಮೆ ಅಂತ ಅಲ್ವೇ ಅಲ್ಲ, 180 ಮಕ್ಕಳು ಇರುವಂತಹ ಒಂದು ಶಾಲೆಗೆ ಒಂದು ಬೇಡಿಕೆ ಅಲ್ವಾ ಸರ್?
ಬೇಡಿಕೆ ಹೌದು, ಹೌದು. ಇದೀಗ ಇದು ರೀಸೆಂಟ್ಲಿ ಆದದ್ದು ವಿವೇಕ ಕೊಠಡಿ ಅಂತೇಳಿ ಸರ್ಕಾರದಿಂದ ಆದದ್ದು.
ಹಾ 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 ಕನ್ನಡ ಶಾಲೆಗಳು ಹೀಗೆ ಅಭಿವೃದ್ಧಿ ದಾರಿಯಲ್ಲಿ ಹೋಗಲಿ ಅಂತ ಹೇಳ್ತಾ ನಮಸ್ಕಾರ.